ಹಾಯ್ ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅನ್ಕೊಳ್ತಾ ನಾನು ಕೂಡ ತುಂಬಾ ಖುಷಿಯಾಗಿದ್ದೀನಿ. ತುಂಬ ದಿನ ಆದಮೇಲೆ ನಿಮಗೋಸ್ಕರ ಒಂದು ಆಫ್ ಡೇ ಜರ್ನಿನ, ಪಿಕ್ನಿಕ್ ಸ್ಪಾಟ್ನ ತೋರಿಸೋಣ ಅಂತ ನಾನು ಬಂದಿದ್ದೀನಿ. ತುಂಬ ಖುಷಿಯ ಜೊತೆಗೆ ಬೆಂಗಳೂರಿಂದ ನಿಯರೆಸ್ಟ್ ಇರುವಂತಹ ಈ ಪ್ಲೇಸ್ನ ನಿಮಗೆ ತೋರಿಸ್ತಿರೋದಕ್ಕೆ ತುಂಬಾ ನನಗೂ ಖುಷಿ ಇದೆ. ಹಾಗಿದ್ರೆ ತಡ ಮಾಡೋದು ಯಾಕೆ, ಬನ್ನಿ ನೋಡ್ಕೊಂಡು ಬರೋಣಂತೆ. ಒಂದು ಬೆಂಗಳೂರಿಂದ 35 ಕಿಲೋಮೀಟರಲ್ಲಿರುವಂತಹ ಒಂದು ಡ್ಯಾಮ್ ಹಿನ್ನೀರಿನಲ್ಲಿ ಇರುವಂತಹ ಒಂದೊಳ್ಳೆ ಸ್ಪಾಟ್ಗೆ ಕರ್ಕೊಂಡು ಹೋಗ್ತೀನಿ. ಇದಂತೂ ತುಂಬಾ ಚೆನ್ನಾಗಿದೆ. ಇದು ಮಂಚನಬೆಲೆ ಡ್ಯಾಮ್ ಹಿನ್ನೀರಿನ ಒಂದು ಜಾಗ. ಇಲ್ಲಿ ಮಳೆಗಾಲದಲ್ಲಿ ಬಂದ್ರಂತೂ ಸ್ವರ್ಗ ಗುರು ಅನ್ನೋಷ್ಟು ಖುಷಿ ಆಗುತ್ತೆ. ನೀವು ನೋಡ್ತಿದ್ದೀರಲ್ಲ, ತುಂಬಾ ಚೆನ್ನಾಗಿರುತ್ತೆ. ಆ ಒಂದು ಹಿನ್ನೀರಿನಲ್ಲಿ ಫೋಟೋಶೂಟ್ ಮಾಡೋದೇ ಒಂದು ಚೆಂದ ಅಂತ ಅನಿಸುತ್ತೆ. ನಾನಂತೂ ಲೆಕ್ಕ ಇಲ್ದಷ್ಟು ಸಲ ಇಲ್ಲಿ ಬರ್ತಿರ್ತೀನಿ. ಯಾಕೆಂದರೆ ತುಂಬ ಮನಸ್ಸಿಗೆ ಬೇಜಾರಾಗಿದ್ದಾಗ, ತುಂಬ ಖುಷಿಯಾದಾಗ ಈ ಸ್ಪಾಟ್ಗೆ ನಮ್ಮವರೊಟ್ಟಿಗೆ ಬಂದರೆ ಅದೊಂಥರ ಸ್ವರ್ಗನೇ ಅನಿಸುತ್ತೆ. ತುಂಬ ಖುಷಿಯ ಜೊತೆಗೆ ನೆಮ್ಮದಿಯ ತಾಣ ಕೂಡ ಹೌದು. ಹಾಗೆ ಬರ್ತಾ ರೋಡಂತೂ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ನೀವಿಲ್ಲಿ ನೋಡ್ತಿದ್ದೀರಾ, ನಾನ್ ವೆಜ್ ಪ್ರಿಯರಿಗಂತೂ ತುಂಬಾ ಹೋಟೆಲ್ಗಳಿದೆ. ತುಂಬ ನಾನ್ ವೆಜ್ ಹೋಟೆಲ್ಗಳಂತೂ ಫಿಶ್ಶು ಅದಂತೂ ಹೇಳೋದೇ ಬೇಡ. ಯಾಕೆಂದರೆ ಇಲ್ಲೇ ಹಿಡಿದು ಇಲ್ಲೇ ರೆಡಿ ಮಾಡಿ ಫಿಶ್ನ ಕೊಡ್ತಾರಂತೆ. ಹಾಗೆ ನೀವು ಕೂಡ ನಾನ್ ವೆಜ್ ಪ್ರಿಯರಾಗಿದ್ದರೆ ಈ ಒಂದು ಜಾಗಕ್ಕೆ ವಿಸಿಟ್ ಮಾಡಿ ಅಂತ ಹೇಳ್ತೀನಿ. ಯಾಕೆಂದರೆ ಅಷ್ಟು ಚೆನ್ನಾಗಿದೆ. ಹಾಗೆ ನೀರಲ್ಲಿ ಆಟ ಆಡ್ತಾ ನಮ್ಮವರೊಟ್ಟಿಗೆ ಒಂದು ಟೈಮ್ ಸ್ಪೆಂಡ್ ಮಾಡೋದೇ ಒಂದು ಚಂದ ಅನುಭವ ಅಂತ ನನಗೆ ಅನಿಸುತ್ತೆ. ಹಾಗೆ ನಾನು ನನ್ನ ಫ್ಯಾಮಿಲಿ ಜೊತೆ ಈ ಒಂದು ಆಫ್ ಡೇ ಜರ್ನಿ ಕಳೆದಿದ್ದು ಈ ಥರ ತುಂಬಾ ಖುಷಿ ಇತ್ತು. ವೆಜ್ ಹೋಟೆಲ್ ಇಲ್ದಲೇ ಇರೋದ್ರಿಂದ ನಾವು ಆಲ್ರೆಡಿ ಮನೇಲೇ ಪಲಾವು, ಮೊಸರನ್ನ, ಹಾಗೆ ಸ್ನ್ಯಾಕ್ಸ್ ಎಲ್ಲ ತೊಗೊಂಬಂದು ಇಲ್ಲಿ ಕುತ್ಕೊಂಡು ತಿಂತಾ ಇದ್ದರೆ ಆಹಾ ಸ್ವರ್ಗ ಅನಿಸುತ್ತೆ. ಮಕ್ಕಳು ಆಲ್ರೆಡಿ ನೀರಿಗಿಳ್ದಾಯಿತು, ಅವ್ರು ನೋಡಿ ಎಷ್ಟು ಖುಷಿ ಪಡ್ತಿದ್ದಾರೆ. ನನಗಂತೂ ಮಕ್ಕಳು ಖುಷಿ ಪಡೋದು ನೋಡೋದೇ ಒಂದು ಚಂದ. ಯಾಕೆಂದರೆ ಮಕ್ಕಳಿಗೆ ಅದೇ ತಲೆನೋವು, ಓದು, ಅದೇ ಟ್ಯೂಷನ್ನು, ಅದೇ ಸ್ಕೂಲು, ಆ ಒಂದು ಜರ್ನಿನ ಮಕ್ಕಳು ಯಾವಾಗಲೂ ಬೇಜಾರು ಮಾಡ್ಕೊಂಡು ಕಳೆಯೋದು ಬದಲು ಒಂದು ಆಫ್ ಡೇ ಜರ್ನಿ ಈ ಥರ ಫ್ಯಾಮಿಲಿ ಒಟ್ಟಿಗೆ ಔಟಿಂಗ್ ಹೋದಾಗ ನಿಮಗೂ ಕೂಡ ತುಂಬಾ ಖುಷಿ ಆಗುತ್ತೆ.
ಹಾಗೆ ರವಿ ಬೆಳಗೆರೆಯವರು ಬರೆದಂತಹ ಕಾಸ್ಪಾತ್ ಬುಕ್ ತೊಗೊಂಡೋಗಿದ್ದೆ. ತುಂಬಾ ಖುಷಿ ಆಯಿತು ಆ ಬುಕ್ಕು. ನನಗೆ ತುಂಬ ಆತ್ಮೀಯರು ಕೊಟ್ಟಂತಹ ಬುಕ್ಕು. ಈ ಒಂದು ನೇಚರಲ್ಲಿ ಪ್ರಕೃತಿ ಮಧ್ಯೆ ಓದೋದು ಕೂಡ ಒಂಥರ ನೆಮ್ಮದಿಯ ಸಿಗುವಂತಹ ಒಂದು ಬುಕ್ ಅದು. ನನಗಂತೂ ತುಂಬಾ ಇಷ್ಟ ಆಯಿತು. ನೀವು ಕೂಡ ಆದರೆ ಆ ಬುಕ್ನ ಓದಿ ಅಂತ ಹೇಳ್ತಾ, ಹಾಗೆ ನಾವು ಮನೆಯಿಂದ ಗೆಣಸು ಹಾಗೆ ಇದೆಲ್ಲ ತೊಗೊಬಂದಿದ್ವಿ. ಅದನ್ನೆಲ್ಲ ಅಲ್ಲೇ ಇರುವಂಥ ಕಡ್ಡಿಗಳೆಲ್ಲ ಹಾಕಿ ಸುಟ್ಟು ಅದನ್ನು ತಿನ್ನೋದಿದೆಯಲ್ಲ, ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗೆ ತೋರಿಸ್ತೀನಿ ಮುಂದೆ ಹೇಗಿತ್ತು ಅದು ಕೂಡ ಅಂತ.
ಹಾಗೆ ಮನೆಯಿಂದ ತಂದಂತಹ ಒಂದು ತಿಂಡಿಗಳನ್ನೆಲ್ಲ ಅಲ್ಲೇ ಕುತ್ಕೊಂಡು ನದಿ ಪಕ್ಕ ಕುತ್ಕೊಂಡು ತಿನ್ನೋದಿದೆಯಲ್ಲ, ಅದು ಕೂಡ ಖುಷಿ ಕೊಡುತ್ತೆ. ಏಕೆಂದರೆ ಅದು ಅನುಭವಿಸೋರಿಗೆ ಗೊತ್ತಿರುತ್ತೆ. ನಾನು ಕೂಡ ಸ್ವಲ್ಪ ನೀರಲ್ಲಿ ಆಟ ಆಡ್ತಾ ಆಟ ಆಡ್ತಾ ನನ್ನನ್ನು ನಾನೇ ಕಳೆದೋದೆ ಅಂತ ಹೇಳ್ಬೋದು. ನೀರಲ್ಲಿ ಸ್ನಾನ ಮಾಡೋಕ್ಕೆ ಅವಕಾಶ ಇದ್ದರೂ ಸೊ ಡ್ರೆಸ್ ಚೇಂಜ್ ಮಾಡೋಕ್ಕಲ್ಲೆಲ್ಲೋ ಇಲ್ದಲೇ ಇರೋದ್ರಿಂದ ಅದೊಂಥರ ಮನಸ್ಸಿಗೆ, ಹೆಣ್ಮಕ್ಳಿಗೆ ಅಷ್ಟು ಡ್ರೆಸ್ ಚೇಂಜ್ ಮಾಡೋ ಇದಿಲ್ಲ ಅಂದರೆ ಅಲ್ಲಿ ಯಾರೂ ಆಲ್ಮೋಸ್ಟ್ ಸ್ನಾನ ಮಾಡೋಕ್ಕೆ ಇದು ಮಾಡ್ತಾರೆ. ನೀವು ಕೂಡ ಆದರೆ ಸ್ನಾನ ಮಾಡಿ, ಇಲ್ಲಾಂದರೆ ನೀರಲ್ಲಿ ಹಾಗೆ ಆಟ ಆಡ್ಕೊಂಡು ಬರ್ಬೋದು.
ನನಗೆ ಈ ಒಂದು ಪ್ಲೇಸ್ ಯಾಕೆ ಇಷ್ಟ ಅಂತಂದರೆ, ನೀರಿನ ಜೊತೆಗೆ ಪ್ರಕೃತಿಯ ಜೊತೆಗೆ ಕಾಲ ಕಳೆದ್ರೆ ಮನಸ್ಸಿನ ನೋವು ಎಲ್ಲ ಒಂದು ಕಡೆ ಕಡಿಮೆ ಆಗುತ್ತೆ ಅಂತ ಅಂತಾರೆ. ಏಕೆಂದರೆ ನನಗೆ ಅದು ಅನುಭವ ಆಗೋಗಿದೆ. ಆದಷ್ಟು ಪ್ರಕೃತಿಯೊಟ್ಟಿಗೆ ಹೆಜ್ಜೆ ಹಾಕೋದು, ಪ್ರಾಣಿ ಪಕ್ಷಿಗಳ ಜೊತೆಗೆ ಬದುಕೋದು ಅಂದರೆ ತುಂಬಾ ಖುಷಿ ಕೊಡುತ್ತೆ. ಒಂದು ಸ್ವಲ್ಪ ನೆಮ್ಮದಿ ಕೂಡ ಹೌದು ನಿಜ. ಹಾಗೆ ನಾವು ತಂದಂತಹ ಇದನ್ನು ಸುಡ್ತಾ ಇದ್ವಿ. ಎಷ್ಟು ಚೆನ್ನಾಗಿತ್ತು ಅಂದರೆ ಈ ಒಂದು ಅನುಭವ ಅಂತೂ ನನಗೆ ಇದು ಮೊದಲೇ ಸಲ ಈ ಥರ ಎಲ್ಲ ಸುಟ್ಕೊಂಡು ತಿನ್ಕೊಂಡು ಆ ಕಾಡಿನ ಮಧ್ಯದಲ್ಲಿ ನೀರಿನ ಪಕ್ಕದಲ್ಲಿ ಕುತ್ಕೊಂಡು ಆ ಒಂದು ಜರ್ನಿನ ಅನುಭವಿಸೋದಿದೆಯಲ್ಲ, ನಿಜವಾಗ್ಲೂ ಒಂದು ಸಂಡೇ ಆಫ್ ಡೇ ಜರ್ನಿ ನಮ್ಮವರೊಟ್ಟಿಗೆ ಈ ಥರ ಪ್ಲೇಸ್ನ ನೋಡೋದು, ಈ ಥರ ಪ್ಲೇಸ್ನ ಅನುಭವಿಸೋದಿದೆಯಲ್ಲ, ಅದೇ ಒಂದು ಚೆಂದ ಖುಷಿ ಕೊಡುತ್ತೆ. ನಿಮಗೂ ಕೂಡ ಆ ಖುಷಿ ಖಂಡಿತ ಹೋದರೆ ನಿಮಗೂ ಕೂಡ ಅನುಭವ ಆಗೇ ಆಗಿರುತ್ತೆ. ಅಷ್ಟು ಚೆನ್ನಾಗಿದೆ ಈ ಒಂದು ಪ್ಲೇಸು. ಮಕ್ಳುಗಳಿಗೂ ಒಂದಲ್ಲ ಒಂದು ರೀತಿ ಬದುಕೋದನ್ನ ಕಲಿಸೋದು ಈ ಪ್ರಕೃತಿ ಅಂತ ನಾನು ಹೇಳ್ತೀನಿ. ಯಾಕೆಂದರೆ ಪ್ರಕೃತಿಯೊಟ್ಟಿಗೆ ಜೀವನ ಮಾಡೋರು ಆ ಕಷ್ಟ ಸುಖ ನೋವು ನಲಿವುಗಳನ್ನ ಎಲ್ಲನೂ ಸಮವಾಗಿ ಸ್ವೀಕರಿಸ್ತಾರೆ ಅಂತ ನನ್ನ ಅನುಭವ. ಯಾಕೆಂದರೆ ಪ್ರಕೃತಿನೇ ಆಲ್ಮೋಸ್ಟ್ ಎಲ್ಲನೂ ಹೇಳ್ಕೊಟ್ಬಿಡುತ್ತೆ. ನಾವು ಮಕ್ಳಿಗೆ ಹೇಳ್ಕೊಡೋ ಅಂಥದ್ದೇನಿಲ್ಲ. ಯಾಕೆಂದರೆ ನಾವು ಜರ್ನಿ ಮಾಡಬೇಕು ಪ್ರಕೃತಿಯೊಟ್ಟಿಗೆ ಅಂತ ನನ್ನ ಅನುಭವ. ಹಾಗೆ ನೋಡ್ತಿದ್ದೀರಲ್ಲ, ತುಂಬಾ ಚೆನ್ನಾಗಿ ಗೆಣಸು ಬಂದಿತ್ತು. ಅದನ್ನು ತೆಗೆದು ತಿನ್ನೋದಿದೆಯಲ್ಲ, ಅದ್ರ ಒಂದು ಸುಟ್ಟು ತಿನ್ನೋದಿದೆಯಲ್ಲ, ಅದ್ರದ್ದು ಒಂದು ಚೆಂದ ಅನುಭವ ಅಂತ ನನಗನ್ಸುತ್ತೆ. ಯಾಕೆಂದರೆ ಆ ಅನುಭವ ಪಟ್ಟವ್ರಿಗೆ ಗೊತ್ತು, ಈಗಿನ ಮಕ್ಳುಗಳಿಗೆ ಇದೆಲ್ಲ ಗೊತ್ತೇ ಇರಲ್ಲ. ಹಾಗೆ ಈಗ ಹೋಗ್ತಾ ಹೋಗ್ತಾ ಈಗ ಒಂದು ಸಣ್ಣ ಪುಟ್ಟದು ಹೇಳ್ಕೊಟ್ರೆ ಅವ್ರಿಗೂ ಬದುಕೋ ದಾರಿಲಿ ಕಲ್ಲು ಮುಳ್ಳು ಕಷ್ಟ ಸುಖ ಏನೇ ಒಂದು ಏನೇ ಇದ್ದರೂ ಅವರು ಬದುಕ್ತಾರೆ ಅಂತ ನನಗೆ ಒಂದು ಅನಿಸುತ್ತೆ. ತುಂಬಾ ಖುಷಿ ಆಯಿತು ಫ್ಯಾಮಿಲಿಯೊಟ್ಟಿಗೆ ಕಳೆದ ಕ್ಷಣಗಳನ್ನು ನಿಜವಾಗ್ಲೂ ನೆನಪಿನ ಬುತ್ತಿಲಿ ಕಟ್ಕೊಂಡು ಹೋಗೋದಿದೆಯಲ್ಲ, ಅದೊಂಥರ ಚೆಂದ ಅನುಭವ ಅಂತ ಅನಿಸುತ್ತೆ. ಯಾಕೆಂದರೆ ಯಾವಾಗಲೂ ಒಂಟಿ ಜೀವನ, ಒಂಟಿ ಮೊಬೈಲ್ಗೆ ಅಡಿಕ್ಟ್ ಆಗಿರೋರನ್ನ ನೋಡಿದಾಗ ತುಂಬಾ ಬೇಜಾರಾಗಿರುತ್ತೆ. ಒಂಟಿಯಾಗಿ ಬದುಕೋದು ತುಂಬಾ ಕಷ್ಟ ಅಂತ ಹೌದು ಕೆಲವೊಂದು ಸಲ ಅನಿಸೇ ಅನಿಸುತ್ತೆ. ಆದರೆ ಫ್ಯಾಮಿಲಿಯೊಟ್ಟಿಗೆ ಈ ಥರ ಎಂಜಾಯ್ ಮಾಡುವಾಗ ನಮಗೂ ಈ ಥರ ಒಂದು ಫ್ಯಾಮಿಲಿ ಬೇಕು, ಈ ಥರ ಒಂದು ಬದುಕಬೇಕು ಅಂತ ಸುಮಾರು ಜನರು ಹೇಳೋದನ್ನ ನಾನು ನೋಡಿದ್ದೀನಿ. ಅದರಲ್ಲಿ ನಾನು ಕೂಡ ಒಬ್ಬಳು. ನನಗೆ ಇತ್ತೀಚೆಗೆ ತುಂಬ ಜ್ಞಾನೋದಯ ಆಗಿದೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಫ್ಯಾಮಿಲಿ ಒಟ್ಟಿಗೆ ಬದುಕೋದು ಆ ಒಂದು ಅನುಭವಗಳೇ ಒಂಥರ ಡಿಫ್ರೆಂಟ್ ಆಗಿರುತ್ತೆ, ಚೆನ್ನಾಗಿರುತ್ತೆ. ಒಂಟಿ ಜೀವನ ಬೇಜಾರಾಗ್ಬೋದು, ಆದರೆ ನೋವಂತೂ ಕೊಡಲ್ಲ. ಆದರೂ ಫ್ಯಾಮಿಲಿ ಒಟ್ಟಿಗೆ ಈ ಥರ ಎಂಜಾಯ್ ಮಾಡುವಾಗ ಈ ಥರ ಒಂದು ಬದುಕು ಕೂಡ ತುಂಬಾ ಇಷ್ಟ ಆಗುತ್ತೆ. ಹಾಗೆ ಡ್ಯಾನ್ಸ್ ಮಾಡ್ತಾ, ಹಾಗೆ ನಾವು ಮ್ಯೂಸಿಕ್ ಪ್ಲೇಯರ್ ತೊಗೊಂಡೋಗಿದ್ವಿ, ಆ ಸಾಂಗ್ ಹಾಕೊಂಡು ಡ್ಯಾನ್ಸ್ ಮಾಡೋದೇ ಒಂಥರ ಸಖತ್ತಾಗಿತ್ತು ಗುರು ಅಂತ ಹೇಳ್ಬೋದು. ಹಾಗೆ ಪ್ಲ್ಯಾಸ್ಟಿಕ್ನ ನಿಷೇಧಿಸಿ, ನಾನು ಯಾವಾಗಲೂ ತಟ್ಟೆನ ಮನೆಯಿಂದ ತೊಗೊಂಡೋಗ್ತಿದ್ದೆ. ಈ ಸಲ ಮರ್ತೋಗಿದ್ರೋದ್ರಿಂದ ಅಲ್ಲೇ ಒಂದು ಪ್ಲೇಟ್ನ ತೊಗೊಂಡು ತಿಂದಿದ್ದಾಯಿತು. ಅದು ಕೂಡ ದಯವಿಟ್ಟು ವಾಪಸ್ ನಾನು ಮನೆಗೆ ತಂದಿದ್ದೇನೆ. ಅದು ದಯವಿಟ್ಟು ಹೇಳ್ತೀನಿ, ಈ ಒಂದು ನೇಚರ್ ಮಧ್ಯದಲ್ಲಿ ಹೋದಾಗ ಪ್ಲೀಸ್ ನನ್ನ ಕಡೆಯಿಂದ ಒಂದು ರಿಕ್ವೆಸ್ಟು, ಯಾವುದೇ ಪ್ಲಾಸ್ಟಿಕ್ ಐಟಮ್ ತೊಗೊಂಡೋಗಿದ್ರು ಅದನ್ನು ಮನೆಗೆ ತಂದು ಡಸ್ಟ್ಬಿನ್ಗೆ ಹಾಕಿ. ಅಲ್ಲಿ ಸುತ್ತಮುತ್ತ ಅದೆಲ್ಲ ನೋಡುವಾಗ ತುಂಬಾ ಬೇಜಾರಾಗುತ್ತೆ. ಆಲ್ಮೋಸ್ಟ್ ಎಜುಕೇಟೆಡ್ ಆಗಿ ಎಜುಕೇಟೆಡೇ ಈ ಥರ ಕೆಲಸ ಮಾಡಿದ್ರೆ ಬೇರೆಯವ್ರಿಗೆ ಹೇಗೆ ಗೊತ್ತಾಗಬೇಕು ಅಲ್ವಾ? ಅದಕ್ಕೆ ಆದಷ್ಟು ಪ್ಲಾಸ್ಟಿಕ್ನ ನಿಷೇಧಿಸಿ ಅಂತ ನಾನು ಹೇಳ್ತೀನಿ. ಹಾಗೆ ಒಂದು ವೇಳೆ ನೀವೇನಾದರೂ ತೊಗೊಂಡೋಗಿದ್ರೆ ಅದನ್ನು ವಾಪಸ್ ತಂದು ಖಂಡಿತ ಮನೇಲಿ ಡಸ್ಟ್ಬಿನ್ಗೆ ಹಾಕಿ. ಹಾಗೆ ನಾನು ಅಲ್ಲಿ ತಂದಿದ್ದೆಲ್ಲ ತಿಂದು ತೊಳೆದು ಅಲ್ಲಿಂದ ಖುಷಿ ಖುಷಿಯಾಗಿ ಹೊರಟೆ. ಸುಮಾರು ಪ್ಲೇಸಸ್ ಸುತ್ತಮುತ್ತ ಇದೆ, ಖಂಡಿತ ಒಳ್ಳೊಳ್ಳೆ ದೇವಸ್ಥಾನ ಇದೆ, ಹಾಗೆ ದೊಡ್ಡ ಆಲದ ಮರ ಇದೆ. ಈ ಪ್ಲೇಸ್ನ ವಿಸಿಟ್ ಮಾಡಿ, ಮಕ್ಳಿಗೂ ಖುಷಿ ಆಗುತ್ತೆ. ನೀವು ಕೂಡ ಮಕ್ಳ ಜೊತೆಗೆ ಮಕ್ಕಳಾಗಿ ಹೆಜ್ಜೆ ಹಾಕಿ, ಆವಾಗ ನಿಮಗೂ ಕೂಡ ಖುಷಿಯಿಂದ ಬದುಕೋಕ್ಕೆ ಒಂದು ಅವಕಾಶ ಸಿಗುತ್ತೆ. ದಯವಿಟ್ಟು ನನ್ನ ಒಂದು ರಿಕ್ವೆಸ್ಟ್ ಏನಂದರೆ ಆದಷ್ಟು ಖುಷಿ ಖುಷಿಯಾಗಿರೋಕ್ಕೆ ಟ್ರೈ ಮಾಡಿ. Thank you so much.